ಹಲೋ ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನ ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಅಥವಾ ಯಾವ ಒಂದು ಕಥೆಯ ವಿವರಣೆಯನ್ನ ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, B A third sem B C U ನಲ್ಲಿ ಬರ್ತಕ್ಕಂತಹ ಘಾಟಿ ಸೊಸೆ ಅಂತಕ್ಕಂಥ ಒಂದು ಜನಪದ ಕಥೆಯ ವಿವರಣೆಯನ್ನ ನಾವು ನೋಡ್ತಾ ಹೋಗ್ತಾ ಇದ್ದೇವೆ. ಸೊ ಇಲ್ಲಿ ಜನಪದ ಅಂತ ಹೇಳಿದ್ರೆ ಜನರ ಅನುಭವಗಳಿಂದ ಬಂದಿರತಕ್ಕಂಥದ್ದನ್ನ ನಾವು ಜನಪದ ಅಂತ ಹೇಳಿ ಕರಿತೀವಿ. ಹಾಗೆ ಅನುಭವಗಳನ್ನ ಒಳಗೊಂಡಿರ್ತಕ್ಕಂಥದ್ದು ಒಂದು ಘಾಟಿ ಸೊಸೆ ಅಂತ ಹೇಳಿ. ಸೊ ಇಲ್ಲಿ ಘಾಟಿ ಸೊಸೆ ಯಾಕೆ ಅಂದ್ರೆ, ಇಲ್ಲಿ ಅತ್ತೆ ಮತ್ತೆ ಸೊಸೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ನೋಡ್ತಾ ಇರ್ಬೇಕಾದಾಗ ಇವರಿಬ್ರು ಯಾವತ್ತೂ ಕೂಡ ವರ್ಸಸ್ ಆಗೇ ನೋಡ್ತೀವಿ, ಅಂದ್ರೆ ಆಪೋಸಿಟ್ ಆಗೇ ನೋಡ್ತಾ ಹೋಗ್ತಾ ಇರ್ತೀವಿ. ಅಂದ್ರೆ ಸೊಸೆ ಆಗಿರ್ತಕ್ಕಂಥವಳು ಅತ್ತೆಯನ್ನ ಹೇಗೆ ಹೋಲಿಸ್ಕೊಳ್ತಾಳೆ ಅಥವಾ ಅತ್ತೆ ಆಗಿರ್ತಕ್ಕಂಥವಳು ಸೊಸೆಯನ್ನ ಹೇಗೆ ಹೋಲಿಸ್ಕೊಳ್ತಾಳೆ, ಇವತ್ತಿನ ಸಮಾಜದಲ್ಲಿ ಅತಿ ಅವಶ್ಯಕವಾಗಿರತಕ್ಕಂಥ ಒಂದು ಅಂಶ. ಸೊ ಹಾಗೆ ಇಲ್ಲಿ ಕೂಡ ಒಂದು ತಂತ್ರದ ಮೂಲಕವಾಗಿ ತನ್ನ ಅತ್ತೆಯನ್ನ ತನ್ನ ದಾರಿಗೆ ತೆಗೆದುಕೊಂಡ್ ಬಂದಿರತಕ್ಕಂಥ ಒಬ್ಬ ಸೊಸೆಯ ಚಿತ್ರಣವನ್ನ ನಾವು ಈ ಒಂದು ಕಥೆಯಲ್ಲಿ ನೋಡ್ತಾ ಹೋಗೋಣ. ಹಾಗಾದ್ರೆ ಕಥೆಯನ್ನ ಶುರು ಮಾಡ್ತಾ ಹೋಗೋಣ. ಒಂದೂರಲ್ಲಿ ಒಬ್ಳು ಅತ್ತೆ ಇದ್ಲು. ಅತ್ತೆ ಸೊಸೆಗೆ ಯಾವಾಗ್ಲೂ ಕೂಡ ಏನ್ ಮಾಡ್ತಾ ಇದ್ಲು ಅಂತ ಹೇಳಿದ್ರೆ ಹಿಂಸೆ ಕೊಡ್ತಾ ಹೋಗ್ತಾ ಇದ್ಲು. ಹಿಂಸೆ ಕೊಡೋದ್ರ ಜೊತೆಗೆ ಅವಳು ಸೊಸೆಯಾಗಿರ್ತಕ್ಕಂಥವಳು ಮನೆಯ ಎಲ್ಲ ಪ್ರತಿಯೊಂದು ಕೆಲಸಗಳನ್ನ ಮಾಡ್ತಾ ಹೋಗ್ಬೇಕಾಗಿತ್ತು. ಸಗಣಿ ಹಾಕೋದಾಗ್ಲಿ, ಬಾವಿಯಿಂದ ನೀರ್ ಸೇರ್ತರೋದಾಗ್ಲಿ, ಅದಾದ್ಮೇಲೆ ಅವೆಲ್ಲವನ್ನ ಮಾಡುವಷ್ಟೊತ್ತಿಗೆ ಸಂಜೆ ಹೋಗ್ತಾ ಇತ್ತು. ತಾಯಿ ಮಗ ತಂಪಾಡಿಗೆ ತಾವು ಊಟ ಮುಗಿಸಿ ಮಿಕ್ಕ ಉಳಿದಿದ್ದನ್ನೆಲ್ಲವನ್ನ ತಂಗಳನ್ನ ಸೊಸೆಗೆ ಕೊಟ್ಟು ಇದನ್ನ ಊಟ ಮಾಡ್ಕೋ ನೀನು ಅಂತ ಹೇಳಿ ಕೊಡ್ತಾ ಹೋಗ್ತಾ ಇದ್ರು. ಅಕಸ್ಮಾತ್ ಇದು ತಂಗಳಾಗಿದೆ ಇಂಥದೆಲ್ಲ ನನಗೆ ಕೊಡ್ತೀಯಾ ಅಂತ ಹೇಳಿದ್ರೆ ಇವಳಿಗೆ ಏನ್ ಮಾಡ್ತಾ ಇದ್ರು, ಅಮ್ಮ ಮತ್ತೆ ಮಗ ಇಬ್ರು ಸೇರ್ಕೊಂಡು ಪೊರ್ಕೆ ತಗೊಂಡು ಸರಿಗೆ ಹೊಡಿತಾ ಇದ್ರು. ಇದೆಲ್ಲವನ್ನ ಕೇಳಿಸ್ಕೊಳ್ತಾ ಇರ್ತಕ್ಕಂತಹ ಸೊಸೆ ಅಥವಾ ಅನುಭವಿಸ್ತಾ ಇರ್ತಾ ಇರ್ತಕ್ಕಂತಹ ಸೊಸೆ ಹಾಗೆ ಇರ್ತಾ ಇದ್ಲು. ಅದರಲ್ಲೂ ಅವರು ಶನಿ ದರಿದ್ರ ಹೆಣ್ಣೆ, ನೀನ್ ಕಣ್ಣೀರ್ ಸುರಿಸಿ ನಮ್ಮ ಮನೇನ ಹಾಳು ಮಾಡ್ತಾ ಇದ್ಯಾ ಮುಂಡೆ ಮಗಳೇ, ಈ ರೀತಿ ಎಲ್ಲವೂ ಕೂಡ ಮಾತುಗಳನ್ನ ಅತ್ತೆ ಏನ್ ಮಾಡ್ತಾ ಇದ್ಲು, ಸೊಸೆಗೆ ಬೈತಾ ಇದ್ಲು. ಅದೆಲ್ಲವನ್ನ ಕೇಳಿಸ್ಕೊಂಡು ಸುಮ್ನೆ ಇರ್ತಾ ಇದ್ಲು. ಅದಾದ್ಮೇಲೆ ಪ್ರತಿದಿನ ಇವ್ರ ಮನೆಯಲ್ಲಿ ಏನು ಅಂತ ಹೇಳಿದ್ರೆ, ಇವರ ಹಿತ್ಲಲ್ಲಿ ಪಡವಲಕಾಯಿಯನ್ನ ಬೆಳೀತಾ ಇರ್ತಾರೆ. ಆ ಪಡವಲಕಾಯಿಯನ್ನ ಬೆಳೀತಾ ಇರ್ತಕ್ಕಂತಹ ಸಂದರ್ಭ ಅದ್ ಕಿತ್ಕೊಂಡ್ ಬಂದ್ಬಿಟ್ಟು ಪ್ರತಿದಿನ ಸ ಬೆಳಗಿನ ಸಂದರ್ಭದಲ್ಲಿ ಅದನ್ನ ತಾಳು ಆಗಿ ಅದನ್ನ ಹುರಿದು ಮಾಡಿ ಅದನ್ನ ತಿಂತಾ ಇದ್ರು. ಹೀಗೆ ಪ್ರತಿದಿನ ಇದನ್ನ ತಿಂತಾ ಇರ್ತಾರಲ್ವಾ, ಇದು ನಾನು ಒಂದಿನ ತಿನ್ಬೇಕಲ್ಲ ಅಂತ ಹೇಳಿ ಸೊಸೆ ಏನ್ ಮಾಡ್ತಾಳೆ ಅನ್ಕೊಳ್ತಾಳೆ. ಆದ್ರೆ ಅಮ್ಮ ಮಗ ಏನ್ ಮಾಡ್ತಾರೆ, ಅದನ್ನ ಎಷ್ಟು ಬೇಕೋ ಅಷ್ಟನ್ನ ತಿಂದು ಎಲ್ಲೋ ಸ್ವಲ್ಪ ಉಳಿದಿರ್ತದಲ್ಲ ಅದನ್ನ ಸೊಸೆಗೆ ಕೊಡ್ತಾ ಇರ್ತಾರೆ. ಸೊಸೆ ಏನ್ ಮಾಡ್ತಾಳೆ, ಇದನ್ನ ನಾನು ತಿನ್ಬೇಕಲ್ಲ ಅಂತ ಯೋಚನೆ ಮಾಡ್ಕೊಂಡು ಹೀಗೆ ಇರ್ಬೇಕಾದಾಗ ಒಂದು ದಿನ ಏನ್ ಮಾಡ್ತಾಳೆ, ಜೋರಾಗಿ ಅತ್ತೆ ಅತ್ತೆ ಅಂತ ಹೇಳಿ ಕಿರ್ಚ್ಕೊಂಡ್ ಬರ್ತಾಳೆ. ಅದಕ್ಕೆ ಏನೇ ಹಿಂಗ್ ಕತ್ತೆ ತರ ಕಿರ್ಚ್ಕೊಂಡ್ ಬರ್ತಾ ಇದ್ಯಾ ಏನು ಅಂತ ಹೇಳಿ ಗದರುತ್ತಾಳೆ. ಯಾರು? ಸೊ ಅಮ್ ಅತ್ತೆ ಸೊಸೆಗೆ ಗದರುತ್ತಾಳೆ. ಅದಕ್ಕೆ ಸೊಸೆ ಹೇಳ್ತಾಳೆ, ನಾನು ದೊಡ್ಡತ್ತೆ ಮನೆಗೆ ಹೋಗಿದ್ದೆ, ದೊಡ್ಡತ್ತೆಗೆ ಹುಷಾರಿಲ್ವಂತೆ, ಈಗ್ಲೂ ಆಗ್ಲೋ ಅಂತ ಇದ್ದಾರಂತೆ, ನಿಮ್ಮನ್ನ ನೋಡ್ಬೇಕಂತೆ, ಬೇಗ ಕರ್ಕೊಂಬರಕ್ಕೆ ಅಥವಾ ಬರಕ್ ಹೇಳಪ್ಪ ಅಂತ ಹೇಳ್ಬಿಟ್ಟು ನಿಮ್ಮ ಮಾವ ನನಗೆ ಹೇಳಿ ಕಳ್ಸಿದ್ರು ಅಂತ ಹೇಳಿ ಸೊಸೆ ಅತ್ತೆಗೆ ಹೇಳ್ತಾಳೆ.
ಹೌದೇನೆ, ಅಯ್ಯೋ ನನ್ನ ಅಕ್ಕ ಇದ್ದಾಳೋ, ಅಯ್ಯೋ ಅಕ್ಕ ಏನಾಯ್ತೋ ನಿನಗೆ ಅಂತ ಹೇಳಿ ಹತ್ಕೊಂಡು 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 ಜೋರಾಗಿ ಹೊರಡಬೇಕು ಅನ್ನೋ ಟೈಮಲ್ಲಿ ಅರಳು ತಾಳನ್ನ ಉರಿತಾ ಇದ್ದೀನಿ, ಅದನ್ನ ನೀನ್ ನೋಡ್ಕೋ, ಹೋಗಿ ಅಕ್ಕನ್ ನೋಡ್ಕೊಂಡು ನಾನು ಬರ್ತೇನೆ ಅಂತ ಹೇಳ್ಬಿಟ್ಟು ಅತ್ತೆ ಏನ್ ಮಾಡ್ತಾಳೆ, ಸೊಸೆಗೆ ಹೋಗಿ ಹೇಳ್ತಾಳೆ. ಸರಿ ಆಯ್ತು, ಅತ್ತೆ ಆ ಕಡೆ ಹೋದ್ಲು, ಸೊಸೆಗೆ ಖುಷಿ ಆಗೋಯ್ತು, ಈ ತಾಳನ್ನ ನಾನು ಹೆಂಗಾದ್ರೂ ಮಾಡ್ಬೋದಲ್ಲ, ತಿನ್ಬೋದಲ್ಲ ಅಂತ ಹೇಳ್ಬಿಟ್ಟು. ಆ ತಕ್ಷಣಕ್ಕೆ ಏನ್ ಮಾಡ್ತಾರೆ, ಎಲ್ಲ ಚೆನ್ನಾಗಿ ತಾಳನ್ನೆಲ್ಲ ಹುರಿದು ಅದಕ್ಕೆ ಬೇಕಾಗಿರ್ತಕ್ಕಂಥ ಮಸಾಲ ಒಗ್ಗರಣೆ ಎಲ್ಲವನ್ನ ಹಾಕೊಂಡು ಅಷ್ಟೊತ್ತಿಗೆ ಅವ್ರ ಗಂಡ ಬರ್ತಾನೆ. ಗಂಡ ಬಂದ್ಮೇಲೆ ಗಂಡನಿಗೆ ಏನೇನು ಊಟ ಕೊಡ್ಬೇಕಾಯ್ತು ಅದೆಲ್ಲವನ್ನ ಊಟ ಕೊಟ್ಟು ಅದನ್ನ ಆ ತಾಳನ್ನ ಒಂದು ಮಡಕೆಗೆ ಬಗ್ಗಿಸ್ಕೊಂಡು ಎಲ್ಲೋ ಕೆರೆ ಕಡೆ ಹೋಗಿ ಬಟ್ಟೆಯನ್ನು ಹೊಕ್ಕೊಂಬರೋ ರೀತಿನಲ್ಲಿ ಏನ್ ಮಾಡ್ತಾಳೆ, ಕೆರೆ ಕಡೆ ಹೋಗೋ ರೀತಿನಲ್ಲಿ ಆ ಊರಿನಲ್ಲಿರ್ತಕ್ಕಂಥ ಒಂದು ಕಾಳಿ ಗುಡಿ ಇದೆ, ಆ ಕಾಳಿ ಗುಡಿಗೆ ಬರ್ತಾಳೆ. ಬಂದು ಒಳಗ್ ಕೂತ್ಕೊಳ್ತಾಳೆ. ಒಳಗ್ ಕೂತ್ಕೊಂಡು ಕಾಳಿ ಹಿಂದೆ ಇವಳು ಮುಂದೆ ಕೂತ್ಕೊಂಡು ತಾಳನ್ನೆಲ್ಲವನ್ನ ಹೆಂಗ್ ಬೇಕೋ ಹಂಗೆ ಚೆನ್ನಾಗಿ ತಿಂತಾಳೆ. ಆ ತಿಂತಾ ಇರ್ಬೇಕಾದಾಗ ಆ ಕಾಳಿ ದೇವತೆ ಆ ಸೊಸೆಯನ್ನೇ ನೋಡ್ತಾ ಇರ್ತಾಳೆ. ನೋಡ್ತಾ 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 ಇರ್ಬೇಕಾದಾಗ ಕಾಳಿಗೆ ಗಮನ ಇಲ್ದಲೆ ತನ್ನ ಕೈ ಬೆರಳನ್ನ ಎಲ್ಲಿಟ್ಕೊಳ್ತಾಳೆ ಅಂತ ಹೇಳಿದ್ರೆ ಆ ಬೆರಳ ಮೂಗಿನ ಮೇಲೆ ಆ ಬೆರಳನ್ನು ತಂದಿಟ್ಕೊಂಡ್ಬಿಡ್ತಾಳೆ. ಅದೆಲ್ಲವನ್ನ ಆದ್ಮೇಲೆ ತಿನ್ಕೊಂಡು ಅವಳ ಪಾಡಿಗಳು ಸಂತೃಪ್ತಿಯಾಗಿರ್ತಕ್ಕಂತಹ ತೇಗನ್ನ ಮಾಡಿಕೊಂಡು ಹೊರಗೆ ಬರ್ತಾಳೆ. ಅದಾದ್ಮೇಲೆ ಮಳ ಮಡಕೆ ಆಮೇಲೆ ತೊಳ್ಕೊಂಡು ತನ್ನ ಮನೆಗೆ ಬರ್ತಾಳೆ. ಮಡಕೆ ತೊಳ್ಕೊಂಡು ನೀರ್ ತುಂಬಿಕೊಂಡು ಮನೆ ಕಡೆ ಬರ್ತಾ ಇದ್ಲು. ಸೊಸೆ ಬಾಗಿಲು ಬಡಿತಾಳೆ. ಬಂದು ಸಿಟ್ಟು ಮಾಡ್ಕೊಂಡಿರ್ತಕ್ಕಂಥ ಅತ್ತೆ ಬಾಗಿಲು ತೆಗೆದು ಕಣ್ಣಲ್ಲಿ ಕೋಪದಿಂದ ಸೊಸೆಗೆ ಸರಿಗೆ ಕೈಯಲ್ಲಿ ಕೋಲಿಟ್ಕೊಂಡು ಸರಿಗೆ ಬೆನ್ನು ಕಾಲು ಕೈ ಎಲ್ಲ ಕಡೆಗೆ ಜೋರ್ ಜೋರಾಗಿ ಹೊಡಿತಾಳೆ. ಅದಕ್ಕೆ ಅವಳು ಹತ್ತುತ್ತಾಳೆ, ಅಳ್ತಾಳೆ. ಅದಾದ್ಮೇಲೆ ಮುಂಡೆ ಮಗಳೇ, ನನ್ನನ್ನ ಮೋಸ ಮಾಡ್ಲಿಕ್ಕೆ ಎಷ್ಟು ದಿನದಿಂದ ಕಾಯ್ತಾ ಇದ್ದೆ ಅಂತ ಹೇಳಿ ಅತ್ತೆ ಸೊಸೆಗೆ ಬೈತಾ ಹೋಗ್ತಿರ್ತಾಳೆ. ನಾನು ಮಾಡಿರ್ತಕ್ಕಂಥ ಎಲ್ಲ ತಾಳನ್ನೆಲ್ಲ ನುಂಗ್ಬಿಟ್ಟೆ ದರಿದ್ರ ಶನಿ ಅಂತ ಬೊಬ್ಬೆ ಹೊಡೆದು ಇನ್ನಷ್ಟು ಏಟು ಕೊಟ್ಟು ಮನೆಗೆ ಗಂಡ ಬರ್ತಾನ ಟೈಮ್ಗೆ ಅವನೂ ಸೇರ್ಕೊಂಡು ಹೊಡಿತಾನೆ. ಸೊ ಇಲ್ಲಿಗೆ ಇಷ್ಟು ಕಷ್ಟ ಮತ್ತೆ ಅವಳು ಅನುಭವಿಸ್ತಾ ಇರ್ತಾಳೆ. ಅನುಭವಿಸ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಏನಾಗತ್ತೆ, ಹಾ ಇತ್ತ ಕಾಳಿಗುಡಿನಲ್ಲಿ ಏನಾಗಿದೆ, ಮೂಗಿನ ಮೇಲೆ ಬೆರಳಿಟ್ಕೊಂಡಿದೆ ಯಾವುದು ದೇವ್ರು. ಅದಕ್ಕೋಸ್ಕರ ಏನ್ ಮಾಡ್ತಾರೆ ಊರಿನ ಜನ ಅವ್ರು ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಹೋಗ್ತಾ ಇರ್ತಾರೆ. ಇದರಿಂದ ಏನೋ ಒಂದು ಅಶುಭ ಉಂಟಾಗತ್ತೆ ನಮ್ಮೂರ್ಗೆ ಅಂತ ಹೇಳಿ, ಅಥವಾ ಆಗ್ಬಾರ್ದ ಅನಾಹುತ ನಮ್ಮೂರ್ಗೆ ಉಂಟಾಗತ್ತೆ ಅಂತ ಹೇಳಿ ಭಯದಿಂದ ಎಲ್ಲಾ ಜನ ಯೋಚನೆ ಮಾಡ್ತಾ ಇರ್ತಾರೆ. ಅದಾದ್ಮೇಲೆ ಮತ್ತೆ ಹಾಗೆ ಮುಂದುವರೆದು ಮಾತಾಡ್ಕೊಳ್ತಾ ಇರ್ತಾರೆ. ಯಾರೋ ದೇವರನ್ನ ಮೈಲಿಗೆ ಮಾಡಿದ್ದಾರೆ, ಅದಕ್ಕೆ ಕಾಳಿದೇವಿ ಮೂಗು ಮೇಲೆ ಬೆರಳನ್ನ ಇಟ್ಕೊಂಡ್ಬಿಟ್ಟಿದ್ದಾಳೆ, ಇದರಿಂದ ಊರಲ್ಲಿ ಬೆಳೆ ಸರಿಯಾಗೋದಿಲ್ಲ, ಮಕ್ಕಳು ಹುಟ್ಟಲ್ಲ, ಇಂಥ ಸುದ್ದಿ ಎಲ್ಲ ಕಡೆ ಹರಿದಾಡ್ತಾ ಇರತ್ತೆ. ಊರೆಲ್ಲ ಪೂಜೆ ಆರಾಧನೆ, ಜನರು ಬಲಿ ಕೊಡೋದಾಗ್ಲಿ ಎಲ್ಲವೂ ಕೂಡ ನಡೀತಾ ಇತ್ತು. ಆದ್ರೂ ಕೂಡ ಕಾಳಿಗೆ ತೃಪ್ತಿ ಆಗ್ದಲೆ ಕೈ ಬೆರಳನ್ನ ಕೆಳಗೆ ಇಡ್ಲಿಲ್ಲ. ಇವಾಗ ಏನ್ ಮಾಡ್ಬೇಕು ಅಂತ ಹೇಳಿ ಎಲ್ಲರಿಗೂ ಕಡೆ ಡಂಗೂರವನ್ನ ಸಾರಿಸ್ಕೊಂಡ್ ಬರ್ತಾರೆ.
ಡಂಗೂರವನ್ನ ಸಾರಿಸ್ಕೊಂಡು ಬಂದಾಗ ಸೊಸೆ ಬಂದು ಹೇಳ್ತಾಳೆ, ಅತ್ತೆ ಅತ್ತೆ ಅತ್ತೆ, ಈ ಕೆಲಸ ನಾನು ಮಾಡ್ತೀನಿ, ಆ ಕಾಳಿ ದೇವಿ ಏನಿಕ್ಕೊಂಡಿದ್ದಾಳಲ್ಲ ಮೂಗಿನ ಮೇಲೆ ಬೆರಳು, ಅದನ್ನ ನಾನು ತೆಗಿಸ್ತೀನಿ ಅತ್ತೆ, ನನ್ಗೊಂದು ಅವಕಾಶ ಕೊಡಿಸಿ ಅಂತ ಹೇಳಿ. ಅದಕ್ಕೆ ಮೂರ್ಖ ಹೆಣ್ಣೆ, ನೀನೇನ್ ಅದ್ರ ನಿನ್ ಕೈಲಿ ಮಾಡಕ್ಕಾಗತ್ತಾ, ನೀನೇನ್ ಮಹಾ ಗರ್ತಿ ತರ ಆಡ್ತಿದ್ಯಲ್ಲ, ಹೋಗು ಅಂತ ಹೇಳ್ಬಿಟ್ಟು ಅವಳು ಕಳಿಸ್ತಾಳೆ. ಸೊ ಬೇರೆಯವ್ರ ಕೈಯಲ್ಲಿ ಆಗದೆ ನಿನ್ ಕೈಯಲ್ಲಿ ಆಗತ್ತಾ ಅಂತ ಹೇಳಿ ಮತ್ತೆ ಕೇಳ್ತಾಳೆ. ಆಮೇಲೆ ಆದ್ರೂ ಕೂಡ ಅವಳು ಸೊಸೆ ಏನ್ ಮಾಡ್ತಾಳೆ, ಪಟ್ಟು ಬಿಡೋದೆಲ್ಲ, ಇಲ್ಲ ಇಲ್ಲ ನಾನು ಮಾಡ್ತೀನಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ, ನನಗೆ ಅವಕಾಶ ಕೊಡಿಸಿ ಅಂತ ಹೇಳಿ. ಸರಿ ಆಯ್ತು, ಕೊಡಿಸಿದ್ರು. ಒಂದು ನಿರ್ದಿಷ್ಟವಾಗಿರ್ತಕ್ಕಂತಹ ದಿನದಲ್ಲಿ ನೀನ್ ಬರ್ಬೇಕಾಗತ್ತೆ ಅಂತ ಹೇಳಿ ಊರ್ನವ್ರು ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಅವಳು ಕಸ ತುಂಬಿಕೊಳ್ಳಕ್ ಬೇಕಾಗಿರ್ತಕ್ಕಂಥ ಒಂದು ಬುಟ್ಟಿ ಒಂದು ಪರ್ಕೆಯನ್ನು ತೆಗೆದುಕೊಂಡು ಕಾಳಿ ಗುಡಿ ಒಳಗಡೆ ಬರ್ತಾಳೆ. ಬಂದು ಕಾಳಿ ಎದುರು ಬುಟ್ಟಿ ಇಟ್ಟು ಅದರಲ್ಲಿರ್ತಕ್ಕಂಥ ಪರ್ಕೆಯನ್ನು ಎತ್ಕೊಂಡು ಅತ್ತಿತ್ತ ಬೀಸುತ್ತ ಕಾಳಿಗೆ ಸವಾಲಾಗ್ತಾಳೆ. ಏನಂತ, ಹೊಟ್ಟೆ ಕಿಚ್ಚಿನ ಮಾರಿ, ನಾನು ತಾಳನ್ ತಿಂದ್ರೆ ನಿನ್ಗೇನ್ ನಷ್ಟ, ನಿನ್ಗೇನ್ ಕಣ್ಣುರಿ, ನೀನ್ ಕೇಳಿದ್ರೆ ನಾನು ಕೊಡ್ತಿರ್ಲಿಲ್ವಾ, ನಿನ್ ಮುಖ ಸುಟ್ಟೋಗ, ನಿನ್ ಕೆನ್ನೆ ಊದಿ ಹೊಡೆದೋಗ, ನಿನ್ ಕಣ್ಣು ಹಿಂಗೋಗ, ಹಿಂಗೆಲ್ಲ ಬೈತಾಳೆ. ಬೈದು ನಿನಗೆ ಇವಾಗ ಕೈ ಬೆರಳು ತೆಗಿತೀಯಾ ಇಲ್ವಾ, ನಿನಗೆ ಹುಣ್ಸೆ ಬೆರಳಿಂದ ಸರಿಯಾಗಿ ಪೂಜೆ ಮಾಡ್ಲಾ ಅಂತ ಹೇಳಿ ಹೇಳ್ತಾಳೆ. ಅದಾದ್ಮೇಲೆ ಆ ಕೈ ಬೆರಳು ಇನ್ನೂ ಕೆಳಗೆ ಹೋಗೇ ಇರೋಲ್ಲ. ಆ ತಕ್ಷಣ ಅವಳೆ ಕಾಳಿ ಅವತಾರ ತಾಳಿ ಹುಣ್ಸೆ ಬೆರಳಿಂದ ಕಾಳಿಯ ಮುಖಕ್ಕೆ ಬಾರಿಸ್ತಾಳೆ ಜೋರ್ ಜೋರಾಗಿ. ಕಾಳಿ ನೋವಿನಿಂದ ಅಯ್ಯೋ ಅಯ್ಯೋ ಅಂತ ಕೂಗ್ಕೊಂಡು ಮೂಗಿನ ಮೇಲಿರ್ತಕ್ಕಂತಹ ಬೆರಳನ್ನ ಏನ್ ಮಾಡ್ತಾಳೆ, ಕೆಳಗೆ ತೆಗಿತಾಳೆ. ಹಾ, ಇದು ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಏನ್ ಮಾಡ್ತಾಳೆ, ಅವಳ ಈ ಕಡೆ ಹೊರಗೆ ಬರ್ತಾಳೆ. ಬಂದ ಮೇಲೆ ಊರ್ನವ್ರೆಲ್ಲರಿಗೂ ಕೂಡ ಆಶ್ಚರ್ಯ ಆಗೋಗುತ್ತೆ, ಎಂಥ ಸೊಸೆನಪ್ಪ, ಎಂಥ ಪತಿವ್ರತನಪ್ಪ ಇವಳು ಅಂತ ಹೇಳಿ ಊರಿನ ಜನ ಎಲ್ಲ ಮಾತಾಡ್ಕೊಳ್ತಾರೆ. ಮಾತಾಡ್ಕೊಳ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಅತ್ತೆ ಮತ್ತೆ ಮಗನಿಗೆ ಇವ್ರಿಗೆ ಸ್ವಲ್ಪ ಗಾಬರಿ ಆಗೋಗುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾವು ಇಷ್ಟೆಲ್ಲಾ ಕಷ್ಟಗಳನ್ನ ಕೊಟ್ಟಿದ್ದೀವಲ್ಲ, ಇವಳು ಮಾತ್ರ ನಮ್ಮನ್ನ ಸುಮ್ಮನೆ ಅಂತೂ ಬಿಡೋದಿಲ್ಲ, ನಮ್ಮನ್ನ ಸಾಯಿಸ್ಬಿಡ್ತಾಳೆ ಅಂತ ಹೇಳಿ ಅವರು ಯೋಚನೆ ಮಾಡ್ತಾರೆ. ಇವಾಗ ಏನ್ ಮಾಡೋದು ಏನ್ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ಬೇಕಾದಾಗ ಅಮ್ಮ ಮತ್ತೆ ಮಗ ಇಬ್ರು ಸೇರ್ಕೊಂಡು ಮಾತಾಡ್ತಾರೆ. ಅಮಾವಾಸ್ಯೆ ರಾತ್ರಿ ತಾಯಿ ಮಗ ಇಬ್ರು ನಿಧಾನಕ್ಕೆ ಪಿಸ್ಪಿಸು ಮಾತು ಮಾತಾಡ್ಕೊಳ್ತಾ ಇದ್ದಾರೆ. ಮಗ, ನಿನ್ನ ಹೆಂಡತಿ ಕಾಳಿಯನ್ನು ಎದುರಿಸ್ಬಿಟ್ಟು ಮೂಗಿನ ಮೇಲೆ ಇರ್ತಕ್ಕಂಥ ಕೈ ಬೆರಳನ್ನು ಕೆಳಗಿಡಿಸ್ಬಿಟ್ಟಿದ್ದಾಳ್ ಕಣೋ, ಅವಳು ನಮಗ್ ತೊಂದರೆ ಕೊಡದೆ ಬಿಡೋಳಲ್ಲ, ನಾವಳಿಗೆ ಸರಿಗೆ ಸರಿಗೆ ಕಷ್ಟಗಳನ್ನೆಲ್ಲ ಕೊಟ್ಬಿಟ್ಟಿದ್ದೀವಿ, ಉಪವಾಸ ಹಾಕಿದ್ದೀವಿ, ಅನೇಕ ಬಗೆಯ ಕಷ್ಟಗಳನ್ನೆಲ್ಲ ಕೊಟ್ಬಿಟ್ಟಿದೀವಿ, ಅವಳು ನಮ್ಮನ್ನ ಕೊಂದ್ಬಿಡ್ಬೋ ಕೊಂದ್ಬಿಡ್ತಾಳೆ. ಸೊ ಆದ್ರಿಂದ ನಾವೇ ಏನ್ ಮಾಡೋಣ ಅಂತ ಹೇಳಿದ್ರೆ ಅವಳನ್ನ ಏನಾದ್ರೂ ಮಾಡ್ಬಿಡೋಣ ಅಂತ ಕೇಳಿದಾಗ ಅದಕ್ಕೆ ನೀನೇ ಹೇಳಮ್ಮ ಅಂತ ಹೇಳ್ತಾಳೆ. ಈಗ ಹೆಂಗಿದ್ರು ಅವಳು ಮಲಗಿದ್ದಾಳಲ್ವಾ, ನಾವು ಅವಳನ್ನ ಹಾಸಿಗೆಯಲ್ಲೇ ಸುತ್ತಿ ಹೊಲಕ್ಕೆ ಕೊಂಡು ಹೋಗಿ ಬೆಂಕಿ ಹಾಕಿ ಸುಟ್ಬಿಡೋಣ ಅಂತ ಹೇಳಿ ಅಮ್ಮ ಹೇಳ್ತಾಳೆ. ಸರಿ ಆಯ್ತು. ಅದಾದ್ಮೇಲೆ ಅದಾದ್ಮೇಲೆ ಅವಳು ಸತ್ತೋದ್ಮೇಲೆ ನಿನ್ಗೆ ಒಳ್ಳೆ ಹುಡುಗಿ ಅಂತಂದು ಮತ್ತೆ ಮದ್ವೆ ಮದ್ವೆ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಅವನು ಖುಷಿಯಾಗೋಗ್ಬಿಡ್ತಾನೆ. ಸರಿ ಆಯ್ತು ಅಂತ ಹೇಳಿ ಅವರಿಬ್ರು ಸೇರ್ಬಿಟ್ಟು ಏನ್ ಮಾಡ್ತಾರೆ, ಬಿಗಿಯಾಗಿ ಆ ಹಾಸಿಗೆಯನ್ನ ಸುತ್ಕೊಂಡು ಅವರ ತೋಟದಲ್ಲಿರ್ತಕ್ಕಂಥ ಜಾಗಕ್ಕೆ ತೆಗೆದ್ಕೊಂಬಂದು ಇಟ್ಕೊಳ್ತಾರೆ. ಇಟ್ಕೊಂಡ್ಮೇಲೆ ಆ ಈ ಹೆಣವನ್ನ ಸುಡಬೇಕು ಅಂತ ಹೇಳಿ ದೊಡ್ಡ ದೊಡ್ಡ ಪುರುಳೆ ಕಟ್ಟಿಗೆ ತುಂಡು ಇವೆಲ್ಲ ತರಬೇಕು ಅಂತ ಹೇಳಿ ಅವ್ರು ಆ ಕಡೆ ಹೋಗ್ತಾರೆ. ಇವಳು ಹಾಸಿಗೆಯಲ್ಲಿ ಹೆಂಗೋ ಕೊಸರಾಡ್ಕೊಂಡು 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 ಅಲ್ಲಿಂದ ಬಿಡಿಸ್ಕೊಂಡು ಹೊರಗೆ ಬರ್ತಾಳೆ. ಅದಾದ್ಮೇಲೆ ಅಲ್ಲೇ ಇರ್ತಕ್ಕಂಥ ಒಂದು ದೊಡ್ಡದಾಗಿರ್ತಕ್ಕಂಥ ಆ ಕಟ್ಟಿಗೆ ಅದನ್ನ ತಗೊಂಬಂದು ಅದ್ರೊಳಗಡೆ ಇಡ್ತಾರೆ. ಇಟ್ಟಾದ್ಮೇಲೆ ಅವಳು ಹೋಗಿ ಅಲ್ಲೇ ಇರ್ತಕ್ಕಂಥ ಒಂದು ದೊಡ್ಡ ಆಲದ ಮರದ ಮೇಲೆ ಹೋಗಿ ಕೂತ್ಕೊಳ್ತಾಳೆ. ಹೀಗೆ ಆ ಕಡೆ ಹೋಗಿರ್ತಕ್ಕಂಥ ತಾಯಿ ಮತ್ತೆ ಮಗ ಇಬ್ರು ಕೂಡ ಹಾಸಿಗೆ ಇರ್ತಕ್ಕಂಥ ಸಂದರ್ಭಕ್ಕೆ ಅಲ್ಲಿ ಹತ್ರಕ್ಕೆ ಬಂದು ಮರದ ಗೆಲ್ಲುಗಳನ್ನು ಹರಡಿ ಒಣ ಹುಲ್ಲು ಹಾಕಿ ಬೆಂಕಿ ಕೊಡ್ತಾರೆ. ಜೋರಾಗಿ ಬೆಂಕಿ ಹತ್ಕೊಳ್ಳುತ್ತೆ. ಹತ್ಕೊಂಡಿದ ತಕ್ಷಣ ಗೆಲ್ಲಗಳ ಗಂಟು ಸಿಡಿದು ಸದ್ದು ಮಾಡ್ತಾ ಇರ್ಬೇಕಾದಾಗ ಓ ಅವಳದು ಮೂಳೆಗಳು ಸಿಡಿತಾ ಇದ್ದಾವೆ ಅಂತ ಹೇಳಿ ಹಾಸಿಗೆ ಒಳಗಿನ ಮರದ ತುಂಡಿಗೆ ಬೆಂಕಿ ಹಿಡಿದು ದೊಡ್ಡ ಗಂಟು ಆ ತಕ್ಷಣಕ್ಕೆ ಅವ್ರಿಗೆ ಅನ್ಸ್ಬಿಡುತ್ತೆ ಅವಳ ತಲೆನೇ ಸಿಡಿದೋಯ್ತು ಅಂತ ಹೇಳಿ. ಅದಾ ಅದಾದ ಮೇಲೆ ಅಷ್ಟೊತ್ತಿಗೆ ಮಧ್ಯರಾತ್ರಿ ಆಗಿರತ್ತೆ. ಮಧ್ಯರಾತ್ರಿ ಆದ್ಮೇಲೆ ಇನ್ನೇನು ಅವಳು ಸತ್ತೋದ್ಲಲ್ಲ, ಪೂರ್ತಿ ಎಲ್ಲ ಆಗೋಯ್ತಲ್ವಾ ಅಂತ ಹೇಳ್ಬಿಟ್ಟು ಮಧ್ಯರಾತ್ರಿ ಅವರು ಮನೆ ಕಡೆಗೆ ಬರ್ತಾರೆ. ಈ ಕಡೆ ಅವಳು ಮರ ಹತ್ತಿ ಮೇಲ್ ಕೂತ್ಕೊಂಡಿರ್ತಾಳೆ ಅಲ್ವಾ, ಸೊ ಅಲ್ಲೋಗಿ ಮೇಲ್ ಕೂತ್ಕೊಂಡು ಎಲೆಗಳ ಮರೆಯಲ್ಲಿ ಕೂತ್ಕೊಳ್ತಾಳೆ. ಅದೇ ದಿನ ನಾಲ್ಕು ಜನ ಕಳ್ಳರು ಏನ್ ಮಾಡ್ತಾರೆ, ಒಬ್ಬ ಶ್ರೀಮಂತನ ಮನೆಯಲ್ಲಿ ತುಂಬಾ ಚೆನ್ನಾಗಿ ಕನ್ನವನ್ನು ಹಾಕಿ ಬಂದಿರ್ತಾರೆ. ಆ ಶ್ರೀಮಂತನ ಮನೆ ಕನ್ನ ಹಾಕೊಂಬಂದು ಕೆಳಗಡೆ ಕೂತ್ಕೊಂಡು ಏನ್ ಮಾಡೋದು, ಮುತ್ತು ರತ್ನ ಎಲ್ಲ ಹಂಚ್ಕೊಳ್ಬೇಕು ಅಂತ ಕೂತಿರ್ತಾರೆ. ಯಾರೋ ದೂರದಲ್ಲಿ ಏನೋ ಇಷ್ಟೊಂದು ದೊಡ್ಡ ದೊಡ್ಡದಾಗಿ ಬೆಂಕಿ ಬರ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಯಾರೋ ಒಬ್ಬ ಹೇಳ್ತಾನೆ. ಅದಕ್ಕೆ ಕಳ್ಳ ಮೇಲೋಗಿ ಕೂತ್ಕೊಂಡು ನೋಡ್ತಾನೆ. ಆ ನೋಡ್ಬೇಕಾದಾಗ ಸ ಪಕ್ಕದಲ್ಲಿ ಏನೋ ಯಾರೋ ಕೂತಿರಂಗ್ ಸೌಂಡ್ ಆಗ್ಬಿಡತ್ತೆ. ಯಾರದು ಅಂತ ಹೇಳಿ ಕೇಳ್ತಾನೆ ನಿಧಾನಕ್ಕೆ. ಆಮೇಲೆ ಅವಳೆ ನಿಧಾನಕ್ಕೆ, ಏಯ್ ಬಾಯಿ ಮುಚ್ಚು, ಗಟ್ಟಿ ಮಾತಾಡ್ಬೇಡ, ನಾನು ಓರ್ವ ದೇವತೆ, ನಾನು ಒಬ್ಬ ಸುಂದರ ತರುಣನನ್ನ ಮದುವೆ ಆಗ್ಬೇಕು ಅಂತ ಹೇಳಿ ಅರಸ್ತಾ ಇದ್ದೀನಿ, ನೀನ್ ಸಿಕ್ಕಿದ್ದು ಒಳ್ಳೇದಾಯ್ತು, ನಿನ್ನನ್ನು ಮದುವೆ ಆಗ್ತೀನಿ ನಾನು ಅಂತ ಹೇಳಿ ಅವಳು ಹೇಳ್ತಾಳೆ. ಅದಕ್ಕೆ ಅವನು ಕನಸಿನಲ್ಲೂ ಕೂಡ ಊಹಿಸ್ಕೊಳ್ಳೋದಕ್ಕಾಗದೇ ಇರತಕ್ಕಂತಹ ಮಟ್ಟಕ್ಕೆ ನಾನು ನಿನಗೆ ಸಂಪತ್ತನ್ನ ಕೊಡ್ತೀನಿ, ನೀನ್ ನನ್ನ ಮದುವೆ ಆಗ್ತೀಯಾ ಅಂತ ಹೇಳಿ ಕೇಳಿದಾಗ ಅವನಿಗೆ ಎಲ್ಲವೂ ಕೂಡ ಇಲ್ಲೇ ಸ್ವರ್ಗನೇ ಇಲ್ಲೇ ಬಾಯಿಗೆ ಬಂದಲ್ಲ, ಎದುರುಗಡೆ ಬಂದ್ಬಿಡ್ತೇನೋ ಅನ್ನೋ ರೀತಿನ ರೀತಿನಲ್ಲಿ ಅವನಿಗೆ ಐರಾವತನೇ ಇಳಿದು ಬರ್ತಾ ಐತೇನೋ ಅನ್ನೋ ಮಟ್ಟಕ್ಕೆ ಅವನಿಗೆ ಆಶ್ಚರ್ಯ ಆಗೋಗುತ್ತೆ. ಸರಿ ಆಯ್ತು ಅಂತ ಹೇಳಿ ಅವನು ಅವಳ ಕೈ ಹಿಡಿದು, ನೀನ್ ನಿಜವಾಗಿಯೂ ದೇವತೆ ತಾನೆ ಅಂತ ಅವನು ಕೇಳ್ತಾನೆ. ಹ್ಞೂ ಕಣೋ ಅಂತೇಳಿ. ಅದಾದ್ಮೇಲೆ ಅವಳು ಎಲೆ ಅಡಿಕೆಯನ್ನ ಕೊಟ್ಟು ತಾನು ಕೂಡ ಎಲೆ ಅಡಿಕೆಯನ್ನ ಜಗಿತಾ ಇರ್ತಾಳೆ. ಅವಾಗ ಹೇಳ್ತಾಳೆ, ನೋಡು ನಮ್ಗಿನ್ನೂ ಮದುವೆ ಆಗಿಲ್ಲ ಅಂದ್ರೆ ಅವಳೇನ್ ಅವನೇನ್ ಮಾಡ್ತಾನೆ, ಇಬ್ರು ಆ ಎಲೆ ಅಡಿಕೆಯನ್ನ ಜಿಗಿತಾ ಇರ್ತಾರಲ್ವ, ಆ ಟೈಮ್ಗೆ ಇವನ್ಗೆ ಅವಳಿಗೆ ಮುತ್ತು ಕೊಡ್ಬೇಕು ಅಂತ ಅನ್ಸ್ಬಿಡತ್ತೆ. ಆ ಟೈಮಲ್ಲಿ ಆ ಕಡೆ ಮುತ್ತು ಕೊಡ್ಬೇಕು ಅಂತ ಹೇಳಿ ಬರ್ತಾ ಇರ್ಬೇಕಾದಾಗ ಇವಳು ತಡೆದು ಹೇಳ್ತಾಳೆ, ನೋಡು ನಮ್ಗಿನ್ನೂ ಮದುವೆ ಆಗಿಲ್ಲ, ಮದುವೆ ಆಗ ಆಗಬೇಕು ಅನ್ನೋದಾದ್ರೆ ನೀನು ನಿನ್ನ ಬಾಯಲ್ಲಿರೋ ವಿಳೆದಲ್ಲಿ ಅದೆಲ್ಲ ಅಗದಿದೆಯಲ್ಲ ಅದನ್ನ ನನ್ನ ಬಾಯಲ್ಲಿ ಇಡಬೇಕು. ನೀನು ಬಾಯಲ್ಲಿ ಇಡಬೇಕಾದಾಗ ನಿನ್ನ ನಾಲ್ಗೆಯನ್ನು ನನ್ನ ಬಾಯಲ್ಲಿ ಇಡಬೇಕು. ನಾನು ನಿನ್ನ ಎಂಜಲು ತಿಂದಾಗ ನಿನ್ನ ಕೈ ಹಿಡಿದ ಹೆಂಡತಿಗೆ ಸಮಾನ ಸಮಾನಳಾಗುತ್ತೇನೆ, ಈ ತರ ನೀನು ಮಾಡ್ತೀಯಾ ಅಂತ ಹೇಳಿ ಅವಳು ಕೇಳ್ತಾಳೆ. ಅದಕ್ಕೆ ಹ್ಞೂ ಅಂತ ಹೇಳ್ತಾನೆ. ಆ ತಕ್ಷಣಕ್ಕೆ ಅವನೇನ್ ಮಾಡ್ತಾನೆ, ತನ್ನ ನಾಲ್ಗೆಯನ್ನ ಅವಳ ಬಾಯಲ್ಲಿ ಇಟ್ಟೇ ಬಿಡ್ತಾನೆ. ಅವಳು ಕೂಡಲೇ ಜೋರಾಗಿ ಬಾಯನ್ನ ಮುಚ್ಚಿ ಅವನ ನಾಲ್ಗೆಯನ್ನ ಜೋರಾಗಿ ಕಚ್ಚಿಬಿಡ್ತಾಳೆ. ಅವನು ಅಸಹನೀಯ ನೋವಿನಿಂದ ನೋವಿನಿಂದ ಏನ್ ಮಾಡ್ತಾನೆ, ಗಟ್ಟಿಯಾಗಿ ಕಿರ್ಚ್ಕೊಂಡು ಕೆಳಗೆ ದಪ್ಪನ ಬಿದ್ದ್ಬಿಡ್ತಾನೆ.
ಕೆಳಗೆ ಕೂತ್ಕೊಂಡಿರ್ತಕ್ಕಂಥ ಕಳ್ಳರೆಲ್ಲರೂ ಕೂಡ ಏನ್ ಮಾಡ್ತಾರೆ, ಕಂಗಾಲಾಗಿ ಚಲ್ಲಾ ಪಿಲ್ಲಿಯಾಗಿ ಆ ಕಡೆ ಈ ಕಡೆ ಹೋಗ್ತಾ ಇರ್ತಾರೆ. ಇವನ್ ಕೈಲಿ ಮಾತಾಡಕ್ ಆಗ್ತಾ ಇಲ್ಲ, ಜೋರಾಗಿ ಬೇರೆ ಕಚ್ಬಿಟ್ಟಿಲ್ಲ, ಅವ್ನು ಬ್ಲಾ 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 ಅನ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ. ಅವ್ರು ಹೋದ್ ಹೋದ್ ಕಡೆಗೆ ಇವನು ಕೂಡ ಓಡ್ತಾರೆ ಇಬ್ರು, ಎಲ್ಲರೂ ಕೂಡ ಓಡಿ ಆ ಕಡೆ ಹೊರಟೋಗ್ಬಿಡ್ತಾರೆ. ಅದಾದ ಮೇಲೆ ಬೆಳಗಾಗತ್ತೆ. ಬೆಳಗಾಗಿದ ತಕ್ಷಣ ಸೊಸೆ ಮೆಲ್ಲನೆ ಆ ಮರದ ಕೆಳಗೆ ಇಳಿತಾಳೆ. ಇಳಿದ ಮೇಲೆ ಅಲ್ಲಿ ಬಿದ್ದಿರ್ತಕ್ಕಂಥ ಚಲ್ಲಾಪಿಲ್ಲಿಯಾಗಿ ಬಿದ್ದಿರ್ತಕ್ಕಂಥ ಮುತ್ತು ರತ್ನ ಅವೆಲ್ಲವನ್ನ ಒಂದು ಗುಡ್ಡೆ ಹಾಕಿ ಏನ್ ಮಾಡ್ಕೊತಾಳೆ, ಒಂದು ಗಂಟನ್ನ ಕಟ್ಕೋತಾಳೆ. ಕಟ್ಕೊಂಡು ಮನೆ ಕಡೆಗೆ ಬರ್ತಾಳೆ. ಮನೆ ಕಡೆಗೆ ಡೋರ್ ನಾಕ್ ಅನ್ನ ಮಾಡ್ತಾಳೆ. ಅತ್ತೆ ಅತ್ತೆ ಬಾಗ್ಲು ತೆಗಿ, ಅತ್ತೆ ಅತ್ತೆ ಬಾಗ್ಲು ತೆಗಿ ಅಂತ ಹೇಳಿ ಮುದುಕಿ ಭಯ ಆಗೋಗಿರತ್ತೆ. ಏನಪ್ಪಾ ನನ್ನ ಸೊಸೆ ಬಂದ್ಬಿಟ್ಟವಳಲ್ಲ, ದೆವ್ವಾಗ ಏನಾದ್ರು ಬಂದ್ಬಿಟ್ಟವಳ ಅಂತ ಹೇಳಿ ಭಯ ಗಾಬರಿಯಿಂದ ಬಂದು ಬಾಗ್ಲನ್ ತೆಗಿತಾಳೆ. ಎದುರುಗಡೆ ಸೊಸೆ ನಿಂತಾಳೆ, ಕಣ್ಣನ್ನ ಒರ್ಸ್ಕೋತಾ ಇದ್ದಾಳೆ. ನಿಂತು ನೋಡ್ತಾಳೆ, ಮೂರ್ಛೆ ತಪ್ಪಿ ಬಿದ್ದೋಗ್ಬಿಡ್ತಾಳೆ. ನೋಡ್ಬಿಟ್ಟು ಸೊಸೆನ, ಸೊಸೆ ಅತ್ತೆನ ಪಡ್ಸಾಲೆ ಕರ್ಕೊಂಡು ಹೋಗ್ಬಿಟ್ಟು ಮುಖಕ್ಕೆ ತಣ್ಣೀರ್ ಹಾಕ್ತಾಳೆ. ಹಾಕಾದ್ಮೇಲೆ ಏನೂ ಗೊತ್ತಿಲ್ಲದೆ ಇರ್ತಕ್ಕಂತಹ ಗಂಡ ಅಲ್ಲೇ ಬಂದು ನೋಡ್ತಾ ಇರ್ತಾನೆ. ಅವನು ಕೂಡ ಏನು ಮಾತಾಡ್ದಲ್ಲ, ಹಾಗೆ ನಿಂತಿರ್ತಾನೆ. ನೀವು ಅವಾಗ ಅತ್ತೆ ಕೇಳ್ತಾಳೆ, ಅತ್ತೆ ಸೊಸೆಯನ್ನ ಕೇಳ್ತಾಳೆ, ನೀವು ಎಲ್ಲಿ, ನೀನ್ ಹೇಗೆ, ನೀನ್ ಎಲ್ಲಿಂದ ಬಂದೆ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅವಾಗ ಸೊಸೆ ಹೇಳ್ತಾಳೆ, ನೀವು ನನ್ನನ್ನು ಸುಟ್ಟದ ಮೇಲೆ ಯಮದೂತರು ಬಂದ್ರು, ಯಮದೂತರು ಬಂದು ನನ್ನನ್ನ ಇದು ಕರ್ಕೊಂಡು ಹೋದ್ರು, ಯಮಲೋಕಕ್ಕೆ ಕರ್ಕೊಂಡು ಹೋದ್ರು. ಯಮನ ಕಣ್ಣುಗಳು ಕಾಳಿಯ ಕಣ್ಣುಗಳಂತೆ ಬೆಂಕಿಯಿಂದ ಕಾರ್ತಾ ಇದ್ವು. ನೋಡಿದ್ ನನ್ನನ್ನು ನೋಡೋದ್ ಕೂಡ್ಲೆ ಇವಳನ್ನ ಯಾಕೆ ಕರ್ಕೊಂಬಂದೆ, ಹಿಂದಕ್ಕೆ ಕಳಿಸಿ, ಇವಳಿಗೆ ಕಷ್ಟ ಕೊಟ್ಟಿರ್ತಕ್ಕಂಥ ಅವಳ ಅತ್ತೆ ಇದ್ದಾಳಲ್ಲ, ಅವಳು ಕಡು ಪಾಪಿ, ಅವಳನ್ನ ಇಲ್ಲಿಗೆ ತಗೋ ತೆಗೆದ್ಕೊಂಬನ್ನಿ, ಕಬ್ಬಿಣದ ಕಾಗೆ ಆಗಿ ಅವಳನ್ನ ಕುಕ್ಕಿ ಕುಕ್ಕಿ ಚಿಂದಿ ಚಿಂದಿ ಮಾಡ್ಲಿ, ಅವಳನ್ನ ಕೊತ ಕೊತನೆ ಕುದಿಯುವ ಎಣ್ಣೆಯಲ್ಲಿ ಹಾಕ್ಬೇಕು ಅವಳನ್ನ ಅಂತ ಹೇಳಿ ಜೋರ್ ಜೋರಾಗಿ ಯಮ ಮಾತಾಡ್ತಾ ಇದ್ದ. ಆಗ ನಾನೇನ್ ಮಾಡ್ದೆ ಅಂತ ಹೇಳಿದ್ರೆ, ಅವನ ಕಾಲಿಗೆ ಬಿದ್ದು ನನ್ನ ಅತ್ತೆಗೆ ಹೀಗೆ ನೀವು ಶಿಕ್ಷೆ ಕೊಡಬೇಡಿ, ನನಗೆ ನೀವ್ ಏನ್ ಬೇಕಾದ್ರೂ ಶಿಕ್ಷೆ ಕೊಡಿ, ಅತ್ತೆ ನಿಜವಾಗಿ ಕೂಡ ನಮ್ಮತ್ತೆ ಒಳ್ಳೆಯವಳು, ಅವಳಿಗೆ ನೀವು ಇಂಥ ಶಿಕ್ಷೆ ಕೊಡಕ್ಕಾಗತ್ತಾ, ಅವಳನ್ನ ನೀವು ಬಿಟ್ಬಿಡಿ ಅಂತ ಹೇಳ್ಬಿಟ್ಟು ಯಮನಿಗೆ ಕೇಳ್ಕೊಂಡೆ. ಅದರಿಂದ ಯಮ ಖುಷಿ ಆಗ್ಬಿಟ್ಟು, ನೀನಿನ್ನು ಹೋಗು, ಅಕಸ್ಮಾತ್ ನಿನ್ಗೇನಾದ್ರೂ ಇದೇ ರೀತಿ ಅವ್ರು ಏನಾದ್ರು ಶಿಕ್ಷೆಯನ್ನು ಕೊಡ್ತಾರೆ ಅಂತ ಹೇಳಿದ್ರೆ ನಾನು ಅವರನ್ನ ಶಿಕ್ಷೆ ಕೊಡ್ತೀನಿ, ಇಲ್ಲಿಗೆ ಎಳ್ಕೊಂಬಂದ್ಬಿಟ್ಟು ಅವಳೇನಾದ್ರೂ ಶಿಕ್ಷೆ ಕೊಡ್ತಾರೆ ಅಂತ ಹೇಳಿದ್ರೆ ನಮ್ಮ ದೂತರು ಯಾವಾಗ್ಲೂ ಕೂಡ ಅವಳನ್ನ ನೋಡ್ತಾನೆ ಇರ್ತಾರೆ ಅಂತ ಹೇಳ್ಬಿಟ್ಟು, ಅದ್ರ ಜೊತೆಗೆ ಅಲ್ಲಿಗೆ ಹೋಗಿದ್ದೆ ಅನ್ನೋದಕ್ಕೆ ಈ ಮುತ್ತು ರತ್ನಗಳನ್ನೆಲ್ಲವನ್ನ ಅವನು ಕೊಟ್ಟು ಕಳಿಸಿಯೇನೆ ಅಂತ ಹೇಳ್ಬಿಟ್ಟು ಅದಕ್ಕೆ ಸಾಕ್ಷಿಯಾಗಿ ಅದನ್ನ ಅವಳು ತೋರಿಸ್ಕೊಳ್ತಾಳೆ. ಅದಾದ ಮೇಲೆ ಇವರು ಸೊಸೆಯನ್ನ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗ್ತಾರೆ. ಅದಾದ್ಮೇಲೆ ಅತ್ತೆ ಸೊಸೆಯನ್ನ ತಬ್ಬಿ, ಅಯ್ಯೋ ನೀನು ನಿಜವಾಗಿಯೂ ನಮ್ಮನೆ ಭಾಗ್ಯ ದೇವತೆ ಕಣೆ, ನೀನು ಸಾವಿನ ದವಡೆಯಿಂದ ನನ್ನನ್ನು ಪಾರ್ ಮಾಡ್ಬಿಟ್ಟೆ ಕಣಮ್ಮ, ಇನ್ಮೇಲೆ ನೀನು ಹೇಳ್ದಂಗೆ ನಾನು ಕೇಳ್ಕೊಂಡಿರ್ತೀನಿ, ದಯವಿಟ್ಟು ನನ್ನ ತಪ್ಪನ್ನೆಲ್ಲ ಮನ್ಸು, ಓ ನನ್ನ ಮುದ್ದಿನ ಸೊಸೆ, ನೀನು ನನ್ನನ್ನ ಕ್ಷಮಿಸ್ತಿ ತಾನೆ, ಕ್ಷಮಿಸು ತಾಯಿ ಅಂತ ಹೇಳ್ಬಿಟ್ಟು ಮತ್ತೆ ಅತ್ತೆ ಸೊಸೆ ಹತ್ರ ಕೇಳ್ಕೊತಾಳೆ. ಇದಾದ ಮೇಲೆ ಸೊಸೆ ಮನೆಯ ಯಜಮಾನಿ ಆಗ್ತಾಳೆ.
ಅತ್ತೆ ಅವಳು ಹೇಳ್ದಂಗೆ ಕೇಳಿಕೊಂಡಿರ್ತಾಳೆ. ಗಂಡನು ಕೂಡ ಅವರ ಅವಳ ಮಾತನ್ನೇ ಕೇಳಿಕೊಂಡು ಸಂತೋಷವಾಗಿ ಕಾಲವನ್ನ ಕಳೀತಾ ಹೋಗ್ತಾರೆ. ಇಡೀ ಒಂದು ಕತೆ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಕೆಲವು ಸಂದರ್ಭದಲ್ಲಿ ಅನ್ಸುತ್ತೆ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಅಂತ ಹೇಳಿ. ಸೊ ಉಪಾಯವನ್ನ ಸೊಸೆ ಮಾಡಿದ್ಲು. ಸೊ ಉಪಾಯ ಮಾಡಿದ್ದಕ್ಕೆ ಅವಳಿಗೆ ಅಪಾಯ ಅನ್ನೋದು ತಪ್ಪೋಯ್ತು. ಅಂದ್ರೆ ಬುದ್ಧಿವಂತಳಾಗಿರ್ತಕ್ಕಂಥ ಹೆಣ್ಣು ಎಂಥವರನ್ನು ಕೂಡ ಹೇಗೆ ಬೇಕಾದ್ರೂ ತನ್ನ ಪರವಾಗಿ ಹೋಲಿಸ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ ಅನ್ನೋ ರೀತಿಯಲ್ಲೂ ಕೂಡ ನಾವು ಈ ಒಂದು ಆ ಕಥೆಯನ್ನ ಉದಾಹರಣೆಯಾಗಿ ಇಟ್ಕೊಳ್ಬಹುದು. Thank you.